ಇನ್ನು ಪಕ್ಷ ವಿರೋಧಿ ಚಟುವಟಿಕೆ ನಾನು ಮಾಡಿಲ್ಲ, ವಕ್ಫ್ ವಿರುದ್ಧ ಹೋರಾಟ ಮಾಡಿದ್ದೇನೆ, ನಾನು ಯಾವುದೇ ಪಕ್ಷ ವಿರೋಧಿ ಚಟುವಟಿಕೆಯನ್ನ ಮಾಡಿಲ್ಲ. ಭೂಮಿ ಕಬಳಿಸ್ತಿರುವಾಗ ಸುಮ್ಮನಿರೋದಕ್ಕೆ ಸಾಧ್ಯ ಇಲ್ಲ ಅಂತ. ಪಕ್ಷದ ಅಧ್ಯಕ್ಷರು ವಕ್ಫ್ ಹೋರಾಟಕ್ಕೆ ಮುಂದಾಗಿಲ್ಲ, ಅದಕ್ಕೆ ನಾನೇ ಸ್ವಯಂ ಪ್ರೇರಿತವಾಗಿ ನಾವೆಲ್ಲ ಮುಂದಾಗಿದ್ದೀವಿ. ನಾವು ತಾರ್ಕಿಕವಾಗಿ ಹೋರಾಟ ಮಾಡಿದ್ದೇವೆ, ಬರೀ ಸುಮ್ಮನೆ ಒಂದೆರಡು ದಿನ ಬಂದು ಪ್ರತಿಭಟನೆ ಮಾಡಿ ಮನೆಗೆ ಹೋಗಿಲ್ಲ. ಶಿಸ್ತು ಸಮಿತಿ ಮುಂದೆ ವಾದಿಸೋದಕ್ಕೆ ಯತ್ನಾಳ್ ಸಿದ್ಧತೆ ಮಾಡಿದ್ದಾರೆ. ನಾನು ಮಾಡ್ತಿರುವಂಥ ಕೆಲಸ ಜನರ ಪರವಾಗಿ, ಪಕ್ಷದ ಪರವಾಗಿ ನಾನು ಕೆಲಸ ಮಾಡ್ತಿದ್ದೀನಿ, ಅದರಲ್ಲೇನು ತಪ್ಪು? ಯಾಕೆ ವಕ್ಫ್ ವಿರುದ್ಧ ಹೋರಾಟ ಮಾಡಬಾರ್ದಾ ಅಂತ ಪ್ರಶ್ನೆ ಈಗ ಕೇಳಿದ್ದಾರೆ. ವಿಜಯೇಂದ್ರ ಶುರು ಮಾಡಿಲ್ಲ, ಆ ಕೆಲಸವನ್ನು ನಾನೊಬ್ಬ ಸೀನಿಯರ್ ಆಗಿ ಮಾಡಿದ್ದೀನಿ, ನಾನು ಯಾವುದೇ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ ಅಂತ ಯತ್ನಾಳ್ ಬಲವಾಗಿ ವಾದ ಮಂಡಿಸಲಿದ್ದಾರೆ. ಜೊತೆಗೆ ವಕ್ಫ್ನಿಂದ ರೈತರಿಗಾಗುವಂಥ ತೊಂದರೆ, ಮುಂದಿನ ದಿನಗಳಲ್ಲಿ ಇದನ್ನು ಹೀಗೆ ಬಿಟ್ಟರೆ ಎಷ್ಟು ಮಟ್ಟಿಗೆ ಇದೆಲ್ಲವೂ ಕೂಡ ವ್ಯಾಪಿಸ್ಕೊಳ್ಳುತ್ತೆ ಅನ್ನೋದನ್ನು ಮನದಟ್ಟು ಮಾಡುವಂಥ ಕೆಲಸ ಯತ್ನಾಳ್ ಅವರಿಂದ ಆಗುವಂಥ ನಿರೀಕ್ಷೆ ಇದೆ. ಜೊತೆಗೆ ಬಹಳ ಮುಖ್ಯವಾಗಿ ಅವ್ರು ಹೇಳಿರೋದು, ಪಕ್ಷದ ಅಧ್ಯಕ್ಷರಾಗಿ ವಿಜಯೇಂದ್ರ ಏನು ಮಾಡ್ತಿದ್ದಾರೆ, ವಕ್ಫ್ ವಿಚಾರವಾಗಿ ಅವರೇನು ಧ್ವನಿ ಎತ್ತಿದಾರಾ, ಹೋರಾಟ ಮಾಡಿದಾರಾ? ನಾವು ತಾರ್ಕಿಕವಾದಂಥ ಹೋರಾಟ, ಬರೀ 2 ದಿನದ ಹೋರಾಟ ಅಲ್ಲ ಇದು, ಇದೊಂದು ಕನ್ಕ್ಲೂಷನ್ಗೆ ಬರಬೇಕು, ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಯತ್ನಾಳ್ ಹೇಳಿದ್ದಾರೆ.